ನಮಸ್ಕಾರ ವೀಕ್ಷಕರೇ, ಚೆಲುವ ಅಂತ ಚೆನ್ನಿಗ ಚೊಕ್ಕಣ್ಣನ ಕತೆ kalyankumar ಅವರನ್ನು ಕುರಿತಾದ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ನೋಡಿ, ಕಳೆದ ಸಂಚಿಕೆಯಲ್ಲಿ ಚಿನ್ನದ ಗೊಂಬೆ ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ kalyankumar ಅವರ ತಂದೆ ತಾಯಿಗಳಿಬ್ಬರು ಎರಡು ತಿಂಗಳ ಅಂತರದಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸಿದ ಕಥೆಯನ್ನು ಹೇಳಿದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ, ಬಹುಶಃ ಭಾರತೀಯ ಚಿತ್ರರಂಗದಲ್ಲೇ ತಮ್ಮ ಹೆಸರಿನ ಜೊತೆಯಲ್ಲಿ ತಮ್ಮ ತಾಯಿಯ ಹೆಸರನ್ನು ಸೇರಿಸ್ಕೊಂಡಿರುವ ಏಕೈಕ ಕಲಾವಿದ kalyankumar ಅವರು. ತಾಯಿಯ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಇತ್ತು ಅಂದರೆ ಅದನ್ನು ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಅವರ ಮನೆಯವರು ಹೇಳ್ತಾರೆ, ಮಮತೆ ಚಿತ್ರದ ಒಂದು ಹಾಡು, ತಾಯಿಯನ್ನು ಕುರಿತಾದ ಹಾಡು kalyankumar ಅವರಿಗೆ ತುಂಬ ಇಷ್ಟವಾದಂಥ ಹಾಡು ಅಂತ. ಆ ಹಾಡನ್ನು ಇವಾಗ ನಿಮಗೆ ಕೇಳಿಸ್ತಾ ಇದ್ದೀನಿ. ನವಮಾಸ ಧರಿಸಿ ಹಾಲನ್ನು ಉಣಿಸಿ ಬೆಳೆಸಿದಳ ಮಾತೆ, ಬೆಳೆಸಿದಳ ಮಾತೆ, ಕಣ್ಣೀರ ಒರೆಸಿ ನೋವನ್ನು ಮರೆಸಿ ನಗಿಸಿದ ದೇವತೆ, ನಗಿಸಿದ ದೇವತೆ, ಅವಳೇ ಎನ್ನ ಜೀವದಾತೆ ತಾರೆ ಸಾವಿರ ಸೇರೆ ಚಂದಿರಗೆ ಸಾಟಿಯೇ, ತಾಯಿ ಎಂಬ ದೈವಕ್ಕೆ ಬೇರಾರು ಸಾಟಿಯೇ, ಬೇರಾರು ಸಾಟಿಯೇ. ಎಂಥ ಮಧುರವಾದ ಗೀತೆ. ವೈಜ್ಞಾನಿಕವಾಗಿ ನೋಡಿದಾಗ ಇಲ್ಲಿ ಒಂದಿಷ್ಟು ತಪ್ಪು ಮಾಹಿತಿ ಕಾಣಿಸುತ್ತೆ. ಯಾಕೆಂದರೆ ತಾರೆ ಸಾವಿರ ಸೇರೆ ಚಂದಿರಗೆ ಸಾಟಿಯೇ ಅಂತಾರೆ. ತಾರೆ ಅಂದರೆ ನಕ್ಷತ್ರಗಳು, ನಕ್ಷತ್ರಗಳು ಅಂದರೆ ನಮ್ಮ ಸೂರ್ಯನ ಹಾಗೆ, ಅವೆಲ್ಲವೂ ದೂರ ಇರೋದ್ರಿಂದ ನಮಗೆ ಮಿನುಗುತ್ತವೆ ಅಷ್ಟೇ. ನಮಗೆ ಹತ್ತಿರದಲ್ಲಿರೋ ನಕ್ಷತ್ರ ಅಂದರೆ ಸೂರ್ಯ. ಆ ಸೂರ್ಯನ ಸುತ್ತ ಸುತ್ತುವ ಒಂದು ಗ್ರಹ ಭೂಮಿ, ಭೂಮಿಯ ಸುತ್ತ ಸುತ್ತೋದು ಒಂದು ಚಂದ್ರ. ಆ ಲೆಕ್ಕದಲ್ಲಿ ನೋಡಿದಾಗ ನಮಗೆ ಚಂದ್ರನಿಗೂ ತಾರೆಗಳಿಗೂ ಸಾಟಿ ಮಾಡೋದು ಸರಿ ಇಲ್ಲ ಅನಿಸುತ್ತೆ. ಆದರೆ ಇಲ್ಲಿ ನಾವು ಏನನ್ನು ನೋಡಬೇಕು ಅಂದರೆ, ಭೂಮಿಯಲ್ಲಿ ಕುಳಿತು ಕವಿ ನೋಡಿದಾಗ, ಆಕಾಶದತ್ತ ನೋಡಿದಾಗ ನಿಮಗೆ ಸಾವಿರಾರು ತಾರೆಗಳಿಂದ ಮಿನುಗುವಂಥ ಬೆಳಕಿದೆಯಲ್ಲ, ಅದಕ್ಕಿಂತ ಒಬ್ಬ ಚಂದ್ರ ನಮಗೆ ದೊಡ್ಡದಾಗಿ ಕಾಣಿಸ್ತಾನೆ. ಆ ಒಂದು ಭಾವವನ್ನು ಇಟ್ಕೊಂಡು ಕವಿ ಇಲ್ಲಿ ಹಾಡನ್ನು ಬರೆದಿದ್ದಾನೆ. ನಾನು ಕಳೆದ ಒಂದು ಸಂಚಿಕೆಯಲ್ಲಿ ಚಿನ್ನದ ಗೊಂಬೆ ಚಿತ್ರದ ಆರಂಭದಲ್ಲಿ ಆ ಒಂದು ಬಡ ಕೂಡು ಕುಟುಂಬದ ಸಂತೋಷವನ್ನು ಸಾರುವಂಥ ಒಂದು ಹಾಡನ್ನು ಆ ಚಿತ್ರದಲ್ಲಿ ಬಳಸಿರೋದನ್ನು ನಿಮಗೆ ಜ್ಞಾಪಿಸಿದ್ದೆ. ಅದು ಸೂಲಮಂಗಲಂ ರಾಜಲಕ್ಷ್ಮಿಯವರು ಹಾಡಿರುವ ಸೇವಂತಿಗೆ ಚೆಂಡಿನಂಥ ಮುದ್ದು ಕೋಳಿ, ನಮ್ಮ ಎಂ ವಿ ರಾಜಮ್ಮನವರ ಮೇಲೆ ಅದು ಚಿತ್ರಿತವಾಗಿರೋದು. ನೋಡಿ, ಆ ಕುಟುಂಬ ಮುಂದೆ ಒಡೆದು ಚೂರು ಚೂರಾದಾಗ ಅಲ್ಲಿ ಒಂದು ಶೋಕಗೀತೆ ಬರುತ್ತೆ. ನಮ್ಮ ಟಿ ಜಿ ಲಿಂಗಪ್ಪನವರು ಆ ಚಿತ್ರದ ಎಲ್ಲ ಗೀತೆಗಳನ್ನು ಅತ್ಯಂತ ಮಧುರವಾಗಿ ಕಟ್ಟಿಕೊಟ್ಟಿದ್ದಾರೆ. ಟಿ ಜಿ ಲಿಂಗಪ್ಪನವರು ತಮ್ಮ ಚಿತ್ರಜೀವನದ ಉದ್ದಕ್ಕೂ ಕೊಟ್ಟಿರೋದು ಮಧುರವಾದ ಗೀತೆಗಳನ್ನು. ನನಗೆ ತುಂಬ ಇಷ್ಟವಾದಂಥ ಆ ಶೋಕಗೀತೆಯನ್ನು ಈಗ ನಿಮಗೆ ಕೇಳಿಸ್ತೀನಿ. ಈ ಹಾಡಿನ ವೈಶಿಷ್ಟ್ಯ ಏನಪ್ಪ ಅಂದರೆ, ಇದನ್ನು ಹಾಡಿರುವವರು ಒಬ್ಬರು ಕನ್ನಡೇತರರು. ಕನ್ನಡೇತರರು ಅಂದ ತಕ್ಷಣ ನೀವು ತೆಲುಗು ತಮಿಳಿನವರು ಬೇಕಾದಷ್ಟು ಜನ ನಮ್ಮಲ್ಲಿ ಹಾಡ್ತಾರೆ, ಅದರ ಅದರಲ್ಲಿ ಏನು ವಿಶೇಷ ಅಂತ ಕೇಳಬಹುದು. ಆದರೆ ಇದು ತೆಲುಗು ತಮಿಳಿನವರಲ್ಲ, ಹಿಂದಿಯವರು ಅಲ್ಲ, ಒಬ್ಬ ವಿಶಿಷ್ಟ ವ್ಯಕ್ತಿ ಹಾಡಿರುವಂಥ ಹಾಡು. ಆ ವ್ಯಕ್ತಿ ಯಾರು ಅನ್ನೋದನ್ನು ನೀವು ಈ ಹಾಡನ್ನು ಕೇಳಿದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮೊದಲ ಕಾಮೆಂಟ್ ಹಾಕಿದವರ ಹೆಸರನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಹಾಲನು ಹೋಲುವ ಕುಟುಂಬದಲ್ಲಿ ಬಂದು ನೆಲಸಿತಮ ಒಂದು ಕುಲಗೇಡಿ, ಆ ಕುಲಗೇಡಿಯ ಸಂಚಿನಲ್ಲಿ ಇಂದು ನೊಂದಿತಮ ಸಣ್ಣ ಬಾನಾಡಿ. ಗೂಡಿನಲಿ ಒಂದು ಬಾನಾಡಿ, ಅದು ಹಾರುತ್ತಲೀರೆ ಮೆರೆದಾಡಿ, ತನ್ನಯ ಗೂಡಿನಲಿ ಮರಿಗಳ ಜೊತೆಗೂಡಿ ಹಾಡಿತು ಹಾಯಾಗಿ ಹಾರಾಡಿ. ಗೂಡಿನಲಿ. ನಿಮಗೆ ಹಿಂದಿಯಲ್ಲಿ ಒಬ್ಬರು ಗಾಯಕರಿದ್ದಾರೆ, ನರೇಂದ್ರ ಚಂಚಲ್ ಅಂತ, ಬಹಳ ಉಚ್ಚ ಸ್ಥಾಯಿಯಲ್ಲಿ ಹಾಡುವಂಥವರು. ಕನ್ನಡದಲ್ಲಿ ಈ ಹಾಡು ಅವರ ಕಂಠವನ್ನೇ ಹೋಲುವಂಥ ಒಂದು ಉಚ್ಚ ಸ್ಥಾಯಿಯ ಹಾಡು. ಇದನ್ನು ಹಾಡಿರುವ ಗಾಯಕರು ಯಾರು ಅಂತ ನೀವೇ ಪತ್ತೆ ಮಾಡಿ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಅವರ ಹೆಸರನ್ನು ನಾನು ಹೇಳ್ತೀನಿ. kalyankumar ಅವರ ಚಿತ್ರಜೀವನದಲ್ಲಿ ಬೇಕಾದಷ್ಟು ಸಾಧನೆಗಳು, ವೈಶಿಷ್ಟ್ಯಗಳು ದಾಖಲಾಗಿವೆ. ಆದರೆ ಆ ಸಾಧನೆಗಳ ಬಗ್ಗೆ, ವೈಶಿಷ್ಟ್ಯಗಳ ಬಗ್ಗೆ ಹೆಚ್ಚು ಚರ್ಚೆ ಆಗಿಲ್ಲ ಅನ್ನೋದೇ ಒಂದು ನೋವಿನ ಸಂಗತಿ. ಯಾಕೆಂದರೆ ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಈ ದ್ವಿಪಾತ್ರಾಭಿನಯದ ಚಿತ್ರಗಳು ಬಹಳ ಯಶಸ್ಸನ್ನು ಗಳಿಸಿದಂಥ ಒಂದು ತಂತ್ರ. ಒಂದೇ ರೀತಿಯ ವ್ಯಕ್ತಿಗಳು ಒಂದೇ ಪ್ರದೇಶದಲ್ಲಿದ್ದಾಗ ಏನೆಲ್ಲ ಪೇಚಿನ ಸಂದರ್ಭಗಳು ಬರುತ್ತೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ದ್ವಿಪಾತ್ರಗಳನ್ನು ನಾವು ಬಳಸ್ತೀವಿ. ಕನ್ನಡದಲ್ಲಿ ಒಬ್ಬ ನಾಯಕ ನಟ ಮೊದಲ ಬಾರಿಗೆ ಒಂದು ಸಾಮಾಜಿಕ ಚಿತ್ರದಲ್ಲಿ ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದು ನನ್ನ ಮಾಹಿತಿಯ ಪ್ರಕಾರ kalyankumar ಅವರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದೈವಲೀಲೆ ಚಿತ್ರ ಬರುತ್ತೆ. ಆ ಚಿತ್ರದಲ್ಲಿ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದಕ್ಕಿಂತ ಮೊದಲು ಒಂದು ತಮಾಷೆಯ ಸಂಗತಿ ಇದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಅಶ್ವಥ್ ಅವರು ನಾಯಕರಾಗಿ ಅಭಿನಯಿಸಿದ್ದಂಥ ಒಂದು ಚಿತ್ರ ಚಿಂತಾಮಣಿ. ಆ ಚಿತ್ರದಲ್ಲಿ ಎಂ ಎನ್ ಲಕ್ಷ್ಮೀದೇವಿಯವರು ಒಬ್ಬ ಪ್ರಸಿದ್ಧ ಹಾಸ್ಯ ಕಲಾವಿದೆ, ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಮೊದಲ ಬಾರಿಗೆ ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದು ಲಕ್ಷ್ಮೀದೇವಿಯವರು ಅಂತ ನನ್ನ ಒಂದು ಭಾವನೆ. ನೋಡಿ, rajkumar ಅವರು ಒಂದು ಪೌರಾಣಿಕ ಚಿತ್ರದಲ್ಲಿ ದ್ವಿಪಾತ್ರದಲ್ಲಿ ಅಭಿನಯಿಸಿದ್ದು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಸತಿಶಕ್ತಿ ಚಿತ್ರದಲ್ಲಿ. ಅದಾದ ಮೇಲೆ ಒಂದು ಸಾಮಾಜಿಕ ಚಿತ್ರದಲ್ಲಿ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾವಿರದ ಒಂಬೈನೂರ ಅರವತ್ತಾರರವರೆಗೂ ಕಾಯಬೇಕಾಯಿತು, ಎಮ್ಮೆ ತಮ್ಮಣ್ಣ ಚಿತ್ರದವರೆಗೆ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಸಿನಿಮಾಗಳಲ್ಲಿ ಕವಿಗೀತೆಗಳನ್ನು ಬಳಸಿರೋದನ್ನು ನಾವು ನೋಡ್ತೀವಿ. ನೋಡಿ, ಕಲ್ಯಾಣ್‌ಕುಮಾರ್ ಅವರ ಮಾವನ ಮಗಳು ಚಿತ್ರದಲ್ಲಿ ನಮ್ಮ ಕುವೆಂಪು ಅವರ ಒಂದು ಅದ್ಭುತವಾದ ಗೀತೆಯನ್ನು ಟಿ ಚಲಪತಿರಾವ್ ಅವರು ಎಷ್ಟು ಸುಂದರವಾಗಿ ಸಂಯೋಜಿಸಿದ್ದಾರೆ. ನನಗೆ ಬಹಳ ಇಷ್ಟವಾದ ಹಾಡು, ಕನ್ನಡ ಪ್ರೇಕ್ಷಕರೆಲ್ಲರಿಗೂ ಇಷ್ಟವಾದಂಥ ಹಾಡು. ಭುವನವೆಲ್ಲ ಕವಿಯ ಸೊಲ್ಲ ಸವಿಯ ಗಾನ, ನನ್ನ ನಿನ್ನ ಹೃದಯ ಮೀನ ಕಲ್ಲಿಜೇನ ಸೊಗದ ಸ್ನಾನ ಅಮೃತಪಾನ ಅಮೃತಪಾನ, ನಾನೇ ವೀಣೆ ನೀನೇ ತಂತಿ ಅವನೇ ವೈಣಿಕ ಅವನೇ ವೈಣಿಕ. ಕಲ್ಯಾಣ್‌ಕುಮಾರ್ ಹಾಗೂ ಜಯಲಲಿತಾ ಅವರ ಮೇಲೆ ಚಿತ್ರಿತವಾಗಿರುವಂಥ ಒಂದು ಸುಂದರವಾದ ಗೀತೆ ಇದು. ಕನ್ನಡ ಚಿತ್ರರಂಗದ ನಿರ್ದೇಶಕ ಬ್ರಹ್ಮ ಜಿ ವಿ ಅಯ್ಯರ್ ಅವರು. ಅಯ್ಯರ್ ಅವರಿಗೆ ಕಲ್ಯಾಣ್‌ಕುಮಾರ್ ಅವರ ಮೇಲೆ ಒಂದು ವಿಶೇಷವಾದ ಮಮತೆ. ಅವರ ಅನೇಕ ಚಿತ್ರಗಳಲ್ಲಿ ಕಲ್ಯಾಣ್‌ಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ್ದಾರೆ. ಅದು ತಾಯಿ ಕರಳು ಇರಬಹುದು, ಬಂಗಾರಿ ಆಗಬಹುದು, ಅಥವಾ ಮೈಸೂರು ಟಾಂಗ ಇರಬಹುದು. ನೋಡಿ, ತಾಯಿ ಕರಳು ಚಿತ್ರದಲ್ಲಿ ನಮ್ಮ ಯಾವುದೇ ಕವಿಗಳಿಗೆ ಸರಿಸಮಾನವಾಗಿ ಜಿ ವಿ ಅಯ್ಯರ್ ಅವರು ಎಂಥ ಅದ್ಭುತವಾದ ಗೀತೆಯನ್ನು ಬರೆದಿದ್ದಾರೆ. ಕಾವೇರಿ ಕಾಲ್ ತೊಳೆಯೇ ಕಾದಿರುವಳು, ಗೋದಾವರಿ ದೇವಿ ಹೂ ಮುಡಿವಳು, ಒಡನೆಲ್ಲ ಸಿಂಗರಿಸೆ ತುಂಗೆಯಿಹಳು, ಒಡನಾಡಿ ಭದ್ರತಾ ಜೊತೆಗಿರುವಳು, ಬಾತಾಯಿ ಭಾರತೀಯೇ ಭವಭಾಗೀರಥಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಯೇ, ಬಾತಾಯಿ ಭಾರತೀಯೇ ಭವಭಾಗೀರಥಿಯೇ. ನೋಡಿ, ನದಿಗಳ ಹೆಸರನ್ನು ಇಲ್ಲಿ ಸ್ತ್ರೀಗಳ ರೂಪಕವಾಗಿ ಬಳಸಿ ಎಂಥ ಸುಂದರವಾದ ಹಾಡನ್ನು ಜಿ ವಿ ಅಯ್ಯರ್ ಅವರು ಬರೆದಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಕನ್ನಡ ಪ್ರೇಮದ ಹಾಡುಗಳನ್ನು ಬರೆದಿರುವವರಲ್ಲಿ ಜಿ ವಿ ಅಯ್ಯರ್ ಅವರು ಮುಂಚೂಣಿಯಲ್ಲಿ ನಿಲ್ಲುವಂಥ ಒಬ್ಬ ಸಾಹಿತಿ. ಇನ್ನು ಕಲ್ಯಾಣ್‌ಕುಮಾರ್ ಅವರೇ ನಿರ್ದೇಶನ ಮಾಡಿದಂಥ ಕಲ್ಲು ಸಕ್ಕರೆ ಚಿತ್ರದ ವಿಚಾರಕ್ಕೆ ಬಂದರೆ ಅಲ್ಲಿ ನಮ್ಮ ಡಿ ವಿ ಜಿಯವರು ಮಂಕುತಿಮ್ಮನ ಕಗ್ಗದಿಂದ ಪ್ರಸಿದ್ಧರಾದಂಥ ಕವಿ, ಅವರ ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ ಹಾಡನ್ನು ಬಳಸ್ಕೊಳ್ಳಲಾಗಿದೆ. ಮತ್ತೊಂದು ಚಿತ್ರ ಮನೆ ಅಳಿಯ, ಅಲ್ಲಿ ಕೆ ಎಸ್ ನರಸಿಂಹಸ್ವಾಮಿಯವರು ಪ್ರೇಮ ಗೀತೆಗಳ ಕವಿ, ಅವರು ಬರೆದಿರುವಂಥ ಒಂದು ಸುಂದರವಾದ ಗೀತೆ. ಪ್ರೀತಿಯ ಹೂಗಳ ಮುಡಿದವಳೆ, ಬಳುಕುವ ಬಳ್ಳಿಯ ಮೈಯವಳೆ, ಬಾಬಾ ಬಾರೇ ಬಾಬಾ ಬಾರೇ ನನ್ನವಳೆ, ಈ ಹಾಡನ್ನು ಅಲ್ಲಿ ಬಳಸ್ಕೊಳ್ಳಲಾಗಿದೆ. ಹೀಗೆ kalyankumar ಅವರ ಚಿತ್ರಜೀವನದಲ್ಲಿ ಬೇಕಾದಷ್ಟು ವೈಶಿಷ್ಟ್ಯಗಳಿವೆ. ಅವುಗಳು ಇತಿಹಾಸದಲ್ಲಿ ದಾಖಲಾಗಿ ಎಲ್ಲೋ ಹುದುಗಿ ಹೋಗಿವೆ. ಅವನ್ನೆಲ್ಲ ತೆಗೆದು ನಾವು ಚರ್ಚಿಸಿದಾಗಲೇ ಆ ಕಲಾವಿದರ ವೈಶಿಷ್ಟ್ಯ ಏನು ಅನ್ನೋದು ನಮಗೆ ಅರ್ಥವಾಗೋದು. ಇಲ್ಲದೇ ಇದ್ದರೆ ಇದುವರೆಗೂ kalyankumar ಅವರ ಬಗೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ನಾವು ಓದ್ತಾ ಇದ್ವಲ್ಲ, ಅವರಿಗೆ ದರ್ಪ ಜಾಸ್ತಿ, ಅಹಂಕಾರ ಜಾಸ್ತಿ, ಅವರು ತ್ರಿಬಲ್ ಫೈವ್ ಸಿಗರೇಟ್ ಸೇದ್ತಾ ಇದ್ರು, ಕಾರನ್ನು ಕಳಿಸ್ತಾ ಇದ್ರು ಅರವತ್ತೈದು ಕಿಲೋಮೀಟ್ರು ಅದನ್ನು ತರೋದಕ್ಕೆ. ಈ ರೀತಿಯ ಬರೀ ನೆಗೆಟಿವ್ ಆದಂಥ ವಿಚಾರಗಳನ್ನೇ ಪ್ರಚಾರ ಮಾಡಲಾಗುತ್ತೆ. ಅದು kalyankumar ಅವರ ಒಬ್ಬರ ಸಮಸ್ಯೆ ಅಲ್ಲ, ನಮ್ಮ ಒಟ್ಟಾರೆ ಚಿತ್ರರಂಗದಲ್ಲಿಯೇ ಯಾವುದೇ ಕಲಾವಿದರು ತಂತ್ರಜ್ಞರ ಬಗ್ಗೆ ಪಾಸಿಟಿವ್ ಆದಂಥ ವಿಚಾರಗಳಿಗಿಂತ ಹೆಚ್ಚಾಗಿ ನೆಗೆಟಿವ್ ಆದಂಥ ವಿಚಾರಗಳೇ ಹೆಚ್ಚು ಪ್ರಚಾರಕ್ಕೆ ಬಂದಿರೋದು ಒಂದು ದುರಂತ. ನಮ್ಮ ವಾಹಿನಿಯಲ್ಲಿ ಆ ಒಂದು ತಪ್ಪು ಕಲ್ಪನೆಗಳು, ತಪ್ಪು ಅಭಿಪ್ರಾಯಗಳು ಬಂದಿರುವಂಥದ್ದನ್ನು ಅಳಿಸಿ ಹಾಕುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಕೆಲವರಿಗೆ ನಾವು ಹೇಳೋದು ರುಚಿಸೋದಿಲ್ಲ, ಯಾಕೆಂದರೆ ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ. ನೋಡಿ, ಅಮರಶಿಲ್ಪಿ ಜಕಣಾಚಾರಿ ಚಿತ್ರದ ನಾಯಕನ ಪಾತ್ರಕ್ಕೆ ಸಂಬಂಧಪಟ್ಟಂಗೆ kalyankumar ಅವರು rajkumar ಅವರ ಪಾತ್ರವನ್ನು ಕಿತ್ಕೊಂಡ್ರು ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ kalyankumar ಹಾಗೂ ಬಿ ಎಸ್ ರಂಗ ಅವರು ಒಂದೇ ಕೋಮಿನವರು, ಅವರಿಬ್ಬರು ಮಸಲತ್ತು ಮಾಡಿ rajkumar ಅವರನ್ನು ತೆಗೆದು ಹಾಕಿದ್ರು. ಹೀಗೆಲ್ಲ ಮಾತುಗಳನ್ನು ನಾವು ಕೇಳ್ತೀವಿ. ಆದರೆ ವಾಸ್ತವವಾದ ಸಂಗತಿ ಏನು ಅಂತಂದರೆ, ಇತ್ತೀಚೆಗೆ ಒಬ್ಬ ಹಿರಿಯ ಪತ್ರಕರ್ತರು, ನನ್ನ ಮಿತ್ರರು ಬಾನಾ ಸುಬ್ರಹ್ಮಣ್ಯ ಅವರು, ಬಾನಾಸು ಅಂತಲೇ ಹೆಸರಾದವರು, ಅವರ ಜೊತೆ ಈ ವಿಚಾರವಾಗಿ ಮಾತನಾಡುವಾಗ ಅವರು ಹೇಳ್ತಾರೆ, kalyankumar ಅವರಿಗೆ ಅವತ್ತಿನ ಯಾವುದೇ ಕಲಾವಿದರಿಗೆ ನಿರ್ಮಾಪಕರು ಒಂದಿಷ್ಟು ಅಡ್ವಾನ್ಸನ್ನು ಕೊಟ್ಟಿರ್ತಾಯಿದ್ರು. ಚಿತ್ರ ಯಾವುದು ಅಂತ ಏನು ಹೇಳ್ತಾ ಇರಲಿಲ್ಲ, ಚಿತ್ರ ಯಾವತ್ತೋ ತೆಗೆದ್ರಾಯ್ತು, ಒಂದು ಅಡ್ವಾನ್ಸ್ ಕೊಟ್ಟಿರ್ತಾರೆ, ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಯಾವುದೋ ಒಂದು ಕಥೆಯನ್ನು ಆರಿಸ್ಕೋತಾರೆ, ಆಮೇಲೆ ಚಿತ್ರವನ್ನು ತೆಗಿತಾರೆ. ಅದು ಎರಡು ಭಾಷೆಗಳಲ್ಲಿ ತೆಗಿಬಹುದು ಅಥವಾ ಕನ್ನಡದಲ್ಲಿ ಮಾತ್ರ ತೆಗಿಬಹುದು, ಸ್ವತಂತ್ರ ಕಥೆಯಾಗಿರ್ಬಹುದು ಅಥವಾ ಕಾದಂಬರಿ ಆಧಾರಿತವಾಗಿರಬಹುದು, ಯಾವುದಾದ್ರೂ ಆಗಿರಬಹುದು. ಈ ರೀತಿಯ ಒಂದು ಪ್ರವೃತ್ತಿ ಇತ್ತು. ಬಿ ಎಸ್ ರಂಗ ಅವರು ಕೂಡ kalyankumar ಅವರಿಗೆ ಅಡ್ವಾನ್ಸನ್ನು ಕೊಟ್ಟಿರ್ತಾರೆ. ಆರು ತಿಂಗಳಾದರೂ ಕೂಡ kalyankumar ಅವರ ಕಾಲ್ ಶೀಟು ಸಿಕ್ಕಿರೋದಿಲ್ಲ. ಯಾಕೆಂದರೆ kalyankumar ಅವರು ಅವತ್ತು ಕನ್ನಡ ಅಷ್ಟೇ ಅಲ್ಲದೆ ತಮಿಳು ಚಿತ್ರರಂಗದಲ್ಲಿ ಅಷ್ಟೊಂದು ಬೇಡಿಕೆಯಲ್ಲಿ ಇದ್ದಂಥ ಕಲಾವಿದರು. ಹಾಗಾಗಿ ಅವರ ಕಾಲ್ ಶೀಟ್ ಸಿಕ್ಕಿರೋದಿಲ್ಲ. ಆದರೆ ಬಿ ಎಸ್ ರಂಗ ಅವರು ಎರಡು ಭಾಷೆಗಳಲ್ಲಿ ತಯಾರು ಮಾಡಬೇಕು ಅಂತ ಅಮರಶಿಲ್ಪಿ ಜಕಣಾಚಾರ್ಯ ಕಥೆಯನ್ನು ತೆಗೆದುಕೊಂಡಾಗ ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರರಾವ್ ಅವರ ಕಾಲ್ ಶೀಟನ್ನು ಹೊಂದಿಸ್ಕೊಂಡು ಕನ್ನಡ ಹಾಗೂ ತೆಲುಗಿನಲ್ಲಿ ಏಕಕಾಲದಲ್ಲಿ ಅವರು ಚಿತ್ರವನ್ನು ತಯಾರು ಮಾಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಕಲ್ಯಾಣ್ ಕುಮಾರ್ ಅವರು ಲಭ್ಯವಿಲ್ಲ ಅನ್ನುವ ಒಂದು ಮಾಹಿತಿಯ ಮೇರೆಗೆ ಅವರು rajkumar ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದು ಹೌದು. ಆದರೆ ಯಾವಾಗ kalyankumar ಅವರು ಅಲ್ಲಿ ಯಾವುದೋ ಒಂದು ಚಿತ್ರ ಕ್ಯಾನ್ಸಲ್ ಆಗಿದ್ದರಿಂದ ನಾನು ಬರ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೋ ಆಗ ಬಿ ಎಸ್ ರಂಗ ಅವರಿಗೆ ಪೇಚಿಗೆ ಇಟ್ಕೊಳ್ಳುತ್ತೆ. ಅವರು ನೇರವಾಗಿ ಹೋಗಿ rajkumar ಅವ್ರ ಹತ್ರ ಹೇಳ್ತಾರೆ, ನಾನು ಈ ರೀತಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ, ಅವರು ಬರೋಲ್ಲ ಅಂತ ನಿಮ್ಮನ್ನು ಕರೆಸಿದ್ದು, ಆದರೆ ಅವರು ಬರ್ತಾರಂತೆ ಈಗ ಅಂತ. ಆಗ rajkumar ಅವರು ಯಾವುದೇ ಒಂದು ವಿಕಾರವಿಲ್ಲದೆ, ಯಾವುದೇ ಒಂದು ಕೋಪ ತಾಪ ಹತಾಶೆಗಳಿಲ್ಲದೆ ಆಯಿತು ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಬರ್ತಾರೆ. ರಂಗ ಅವರು ಹಾಗೂ kalyankumar ಅವರು rajkumar ಅವರನ್ನು ಕಿತ್ತು ಆ ಪಾತ್ರವನ್ನು ಅವರಿಗೆ ಕೊಟ್ಟಿರೋದೇ ನಿಜವಾಗಿದ್ದಿದ್ರೆ ಮುಂದೆ ಬಿ ಎಸ್ ರಂಗ ಅವರ ಜೊತೆಯಲ್ಲಿ rajkumar ಅವರು ಯಾಕೆ ಕೆಲಸ ಮಾಡ್ತಾಯಿದ್ರು? kalyankumar ಹಾಗೂ rajkumar ಅವರು ಆತ್ಮೀಯ ಸ್ನೇಹಿತರಾಗಿ ಯಾಕೆ ಮುಂದುವರಿತಾ ಇದ್ರು? ಈ ಒಂದು ಚರ್ಚೆಯನ್ನು, ವಿಶ್ಲೇಷಣೆಯನ್ನು ಯಾರೂ ಮಾಡೋದಿಲ್ಲ. ನಾನು ಆಗಲೇ ಹೇಳಿದ ಹಾಗೆ ಯಾವುದಾದ್ರೂ ನೆಗೆಟಿವ್ ವಿಚಾರಗಳಿದ್ದರೆ, ವಿವಾದಗಳಿದ್ದರೆ, ಚಪ್ಪರಿಸೋದಕ್ಕೆ ಸರಿಯಾದಂಥ ವಿಚಾರಗಳಿದ್ದರೆ ಅಂಥದ್ದನ್ನು ಮಾತ್ರ ಹೇಳ್ತಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ kalyankumar ಅವರ ಅಂತಿಮ ಘಟ್ಟವನ್ನು ಹೇಳಿ ಅವರ ಒಂದು ಈ ಮಿನಿ ಸರಣಿಗೆ ನಾವು ಮಂಗಳವನ್ನು ಹಾಡ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.